ನಮಸ್ಕಾರ ಇಂಡಿ ತಾಲೂಕಿನ ಜನರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ. ಇವತ್ತು ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಂದ್ರೆ, ನಿನ್ನೆ ಒಬ್ಬರು ಪಾರ್ಟಿಯ ಮುಖಂಡರು, ಜೆ ಡಿ ಎಸ್ ಪಾರ್ಟಿ ಮುಖಂಡರು ಅಯ್ಯೂಬ್ ನಾಟಿಕರ್ ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಲೈವ್ ವಿಡಿಯೋ ಬಂದು ಕೆಲವೊಂದು ಹೇಳಿಕೆಗಳನ್ನು ಕೊಟ್ಟರು ಅವರು. ಅದು ಕ್ಲಿಯರ್ ಮಾಡಬೇಕಾಗಿತ್ತು. ಮತ್ತೊಂದು ಏನಂತಂದ್ರೆ, ಇವತ್ತು ಒಂದು ಪ್ರತಿಭಟನೆ ಒಳಗೆ ಕಾಸುಗೌಡರು ಒಂದು ಸ್ವಲ್ಪ ಬೇರೆ ಮಾತಾಡ್ಯಾರ, ಅದೊಂದು ಸ್ವಲ್ಪ ಹೇಳ್ಬೇಕಾಗ್ಯದ. ಇವ್ರ ಉದ್ದೇಶ ನಮಗೆ ತಿಳಿತಾ ಇಲ್ಲ ಒಟ್ಟೆ. ಇವ್ರ ಮುಖಂಡರು ಯಾರದಾರ, ಇವ್ರ ಪಾರ್ಟಿ ಯಾವದಾವ, ಇವ್ರ ಪಾರ್ಟಿ ಮುಖಂಡರಾಗಿ ಕೆಲಸ ಮಾಡ್ಲಾತ್ತಾರೋ ಏನು ಏಜೆಂಟ್ರಾಗಿ ಕೆಲಸ ಮಾಡ್ಲಾತ್ತಾರೋ ಅನ್ನೋದು ಅದು ಅರ್ಥ ಆಗ್ತಾ ಇಲ್ಲ. ನಾವು ಹೇಳೋದಿಷ್ಟೇ, ಮನುಷ್ಯ ಯಾವಾಗಲೂ ಒಂದು ರಾಜಕಾರಣ ಮಾಡಬೇಕಾಗಿತ್ತು ಅಂದ್ರೆ ರಾಜಕೀಯ ರಾಜಕೀಯವಾಗಿ ನೀವು ಮಾತಾಡ್ರಿ, ಟೀಕೆ ಟಿಪ್ಪಣಿ ಮಾಡ್ರಿ, ಅದು ಪ್ರಭಾ ಪ್ರಜಾಪ್ರಭುತ್ವದಾಗ ಎಲ್ಲರಿಗೂ ಹಕ್ಕದ. ರಾಜಕೀಯವಾಗಿ ಮಾತಾಡ್ರಿ ನೀವು. ವೈಯಕ್ತಿಕವಾಗಿ ನೀವು ಏನೇ ಟೀಕೆ ಟಿಪ್ಪಣಿ ಮಾಡಿದ್ರೆ ವೈಯಕ್ತಿಕವಾಗಿ ನಾವು ಮಾತಾಡ್ಬೇಕಾಗ್ತದೆ ನಾಳೆಗೆ, ಅದು ಸರಿ ಇಲ್ಲ. ಈ ರಾಜಕಾರಣಿ ಕ ಮೊದಲೇ ಕಲಿ ಕಲುಷಿತ ಆಗ್ಯದ ಅನ್ನೋದು ಎಲ್ಲರಿಗೂ ಗೊತ್ತದ. ಅಂಥದ್ರಾಗ ನೀವು ವೈಯಕ್ತಿಕ ತಂದು ಯಾರ್ದಾರ ಜಗಳದಾಗ ನೀವು ತಂದು ಯಾರಿಗಾರ ತಂದು ನೀವು ಬಟ್ ಮಾಡಿದ್ರಿ ಅಂದ್ರೆ ಅದು ಬಟ್ ನಿಮಗೂ ನಾಳೆಗೆ ಹೇಳುವುದೇ, ಇವತ್ತೆಲ್ಲ ನಾಳೆಗೆ ಹೇಳುವುದೇ. ಇವತ್ತು ನಾನು ಹೇಳ್ತಾ ಇದ್ದೀನಿ, ನಾಳೆಗೆ ಮತ್ತೊಬ್ರು ಹೇಳ್ತಾರೆ. ಇದು ಹೀಗೆ ಆಗಬಾರ್ದು. ಇದು ನೀವು ರಾಜಕಾರಣ ಮಾಡ್ತಿರಲ್ಲ, ಒಳ್ಳೆ ಒಂದು ಮುಖಂಡರಾಗ್ಲಿಕ್ಕೆ ನಿಮ್ಗೆ ಸಾಧ್ಯತೆ ಅದಾವ. ಯಾಕೆ ನಿಮ್ಮ ಜೆ ಡಿ ಎಸ್ ಪಕ್ಷದ ಮುಖಂಡರು ಬಿ ಡಿ ಪಾಟೀಲ್ರು ಬಂದು ಬೈಟ್ ಕೊಡ್ಲಿಲ್ಲ ಒಂದು, ಅವ್ರಿಗೆ ವಿರೋಧ ಮಾಡೋದು ಶಕ್ತಿ ಇಲ್ಲ ಅನ್ನೋದು ಅವ್ರ ಅವ್ರ ಕಡೆ ಇಲ್ಲೇನು? ನಾಲ್ಕನೇ ಸಲ ಎಲೆಕ್ಷನ್ಗೆ ನಮ್ಮ ಶಾಸಕರು ನಿಂದ್ರ ನಿಂದ್ರ ನಿಂದ್ರೋರೇ ಅವರು, ಯಾಕೆ ನಿಂದ್ರಬಾರ್ದು? ಅವ್ರು ಹೇಳಿಕೆ ಕೊಡ್ತಾರೆ, ಜಿಲ್ಲಾ ಮಾಡೇ ನಾನು ನಿಂದಿರ್ತೀನಿ ಅಂತ ಹೇಳಿ ಹೇಳ್ತೀನಿ ಅಂತ ಇವರು ಇವ್ರು ನಾಟಿಕರವ್ರು ಹೇಳ್ತಾರೆ, ಕಾಸುಗೌಡರು ಹೇಳ್ತಾರೆ. ಇಪ್ಪತ್ತೆಂಟು ಎಲ್ಲಿ ಅದ ಇನ್ನ ಇನ್ನ ಎರಡೂವರೆ ವರ್ಷ ಟೈಮ್ ಅದ. ಚುನಾವಣೆ ಸಮೀಪ ಬಂದಾಕರ ಅದು ಏನು ಆಗಲಿಲ್ಲ ಬಿಡಲಿಲ್ಲ ಅಂದ್ರೆ ಅವಾಗ ಕ್ವಶನ್ ಮಾಡ್ರಿ ನೀವು. ಚುನಾವಣೆದಲ್ಲಿ ಸಂದರ್ಭದಲ್ಲಿ ನೀವು ಕ್ವಶನ್ ಮಾಡ್ರಿ. ಅದಕ್ಕಿಂತ ಪೂರ್ವದಲ್ಲೇ ನೀವು ಹಿಂಗೆ ಹೇಳಿರಿ, ಹಂಗೆ ಹೇಳಿರಿ, ಹೀಗೆ ನೀವು ಹಿಂಗೆ ಹೇಳತ್ತೀರಿ, ಅವ್ರ ಪ್ರಕಾರ ಅವ್ರು ಹೇಳತ್ತಾರ. ಅವರು ನಾ ಜಿಲ್ಲಾ ಮಾಡ್ತೀನಂತ ಹೇಳತ್ತಾರ, ಏನಾದರೂ ಮಾಡಂಗಿಲ್ಲ ಅಂತ ಹೇಳಿಲ್ಲ ಅವರು, ಮಾಡ್ತೀನಂತ ಹೇಳ್ತಾರ ಅವರು. ಆದ್ರೆ ನಿಮ್ಮ ಭಾಷೆಗಳು ಏನು ನಡೆದವಲ್ಲ, ಒಬ್ಬರಿಗೆ ತೇಜೋವಧೆ ಮಾಡೋದು ಭಾಷೆಗಳು ನಿಮ್ಮ ನಿಮ್ಮ ಭಾಷೆಗಳು ಸರಿ ಇಲ್ಲ. ನಿಮ್ಮ ಭಾಷೆಗೆ ನಾವು ಹೇಳಿದೆವು ಅಂದ್ರೆ ನಿಮ್ಮ ಲೆವೆಲ್ಗೆ ನಾವು ಬರ್ತೀವಿ, ಅದು ಬೇಡ. ಅಂಥ ಭಾಷೆ ವಾಪಸ್ಬೇಡ್ರಿ. ನೀವು ಯಾರದೇ ತೇಜೋವಧೆ ಮಾಡ್ಲಿಕ್ಕೆ ನಿಮ್ಗೆ ಯಾರಿಗೂ ಅಧಿಕಾರ ಇಲ್ಲ, ಹಕ್ಕಿಲ್ಲ. ನಿಮ್ಗೆ ರಾಜಕೀಯವಾಗಿ ಟೀಕೆ ಟಿಪ್ಪಣಿ ಮಾಡಬೇಕಾಗಿತ್ತು ಅಂದ್ರೆ ಸರಿಯಾಗಿ ಮಾಡಿರಿ, ನಾಲಿಗೆ ಬಿಗಿ ಹಿಡಿದು ಮಾತಾಡಬೇಕು ಅಂದಾಕರೆ ನಿಮಗೆ ಒಳ್ಳೆಯ ಭವಿಷ್ಯ ಅದು ನಾಳೆಗೆ. ಇವತ್ತು ನೀವು ಇವತ್ತು ಕೀಳಾಗಿ ನೀವು ಈಟ ಈಟ ನೀವು ಕೆಳಗೆ ಬಿದ್ದು ನೀವು ಮಾತಾಡತ್ತೀರಲ್ಲ, ಅಪಹಾಸ್ಯ ಮಾಡಿ ಮಾತಾಡತ್ತೀರಲ್ಲ, ಇದು ನಿಮಗೆ ನಿಮಗೆ ನೋಡ್ತಾರೆ ಮಂದಿ. ಕೆಲವೊಬ್ರು ನಿಮ್ಮ ಜೋಡಿ ನಿಮ್ಮ ನಿಮ್ಮ ಜೊತೆ ಇದ್ದವರು ಕಾಮೆಂಟ್ ಮಾಡ್ತಾರೆ, ಲೈಕ್ ಮಾಡ್ತಾರೆ, ಏನೇನೋ ಹೇಳ್ತಿರ್ತಾರೆ.
ಅದು ಉಳ್ಕಿದ ಜನ ಅದ್ರಾಗ ಶಾಣೆ ಮಂದಿನೂ ಭಾಳ ಇರ್ತದ. ನೋಡ್ದೆ ಅಬ್ಸರ್ವ್ ಮಾಡ್ತಿರ್ತಾರ, ಯಾವ ಮನುಷ್ಯ ಏನು ಮಾಡತ್ತಾನ ಅಂತ ಹೇಳಿ. ಅಂಥವ್ರಿಗೆ ನೀವು ಗುರಿ ಆಗಬೇಡ್ರಿ. ಅಂಥವ್ರಿಗೆ ಗುರಿ ಆದವ್ರು ಯಾರೂ ಉಳ್ದಿಲ್ಲ ಇಲ್ಲಿ ರಾಜಕಾರಣದೊಳಗೆ, ಯಾರೂ ಉಳಿಯಂಗಿಲ್ಲ ಅಂಥವ್ರು ಗುರಿ ಆದೇವು ಅಂದ್ರೆ. ನಾವು ಸಣ್ಣ ಹುಡುಗರ್ನಾಗ ಮಾತಾಡೋದು ಮಾತಾಡ್ಲಿಕ್ಕೆ ಹೋದೇವು ಅಂದ್ರೆ ಅದು ಸರಿ ಅನ್ಸಂಗಿಲ್ಲ ಅದು. ಅಯ್ಯೋ ನಾಟಿಗರವ್ರ, ನಿಮ್ಮದು ಭವಿಷ್ಯ ಚಲೋ ಅದ. ಭವಿಷ್ಯ ರೂಪದಾಗ ನೀವು ಏನಾರ ಆಗಬೇಕಾಗಿತ್ತು ಅಂದ್ರೆ ನೀವು ಒಳ್ಳೆ ರೀತಿಯಿಂದ ಮಾತಾಡೋದು ಕಲೀರಿ ಮೊದಲ. ಯಾರಿಗಾರ ಅಪಹಾಸ್ಯ ಮಾಡಿ ನಾ ದೊಡ್ಡವ ಆತೀನಂದ್ರೆ ಅದು ಆಗಂಗಿಲ್ಲ, ಸಾಧ್ಯ ಇಲ್ಲ ಅದು. ಅದು ಆಗ್ಲಾರ್ದ ಮಾತು. ನೀವು ಬೆಳಿತೀರಿನ, ಬೆಳಿಲಿಕ್ಕೆ ಅವಕಾಶಗಳು ಅದಾವ. ನೀವು ಯಾರ ಮ್ಯಾಗ ಬೆಳಿತೀರ ಅಂತ ಲೀಡರ್ಸ್ ಮುಂದೆ ಮುಂದಕ್ಕೆ ತೊಗೊಂಬರ್ರಿ ಮೊದಲು ಅವರಿಗೆ. ಅವ್ರಿಗೆ ಮುಂದೆ ತಂದು ನೀವು ಬೈಟ್ ಕೊಡಿಸ್ರಿ, ಕೊಡ್ತಾರೆ ನೋಡ್ರಿ. ಹತ್ತು ವರ್ಷ ಆಯ್ತು ಅವ್ರು ಇಲೆಕ್ಷನ್ ಮಾಡತ್ತಾರ, ಇಲೆಕ್ಷನ್ ನಿಂತು ಹತ್ತು ಎರಡು ಸಲ ನಿಂತು ಬಿದ್ರು ಅವ್ರು. ಎದಕ್ಕೆ ಬಿದ್ರು ಅವರು? ಅದು ಯಾರು ಗೊತ್ತದ ಯಾರಿಗಾರೆ? ಬಿದ್ದಿದ್ದು ಗೊತ್ತದ ಯಾರಿಗಾರೆ? ನೀವು ಲಾಸ್ಟ್ ಮೂಮೆಂಟ್ದಾಗ ಎಲ್ಲಿ ಹೋಗ್ತೀರಿ, ನೀವು ಏನು ಮಾಡ್ತೀರಿ ಅನ್ನೋದು ಗೊತ್ತದ ನಿಮಗೆ? ಅದು ಇತಿಹಾಸ. ಅವರು ಸಮಾಜಕ್ಕೆ ಅವರೇ ಮೋಸ ಮಾಡತ್ತಾರ. ನಮ್ಮ ಸಮಾಜದವರಿಗೆ ಮತ್ತೊಬ್ರಿಗೆ ದಲಿತ ಸಮಾಜದವರಿಗೆ ಮುಂದೆ ಮಾಡಿ ನೀವು ಏನು ಬೈಟ್ ಕೊಡಿಸ್ತಿರಲ್ಲ, ಅದು ಸರಿ ಇಲ್ಲ. ಅದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಚುನಾವಣೆ ಎದುರಿಸೋರು ನೀವು, ಬೈಟ್ ಕೊಡೋರು ನಾವು. ನಾವು ಯಾಕೆ ಇವತ್ತು ಬಂದು ಹೇಳ್ಬೇಕಾಗಿತ್ತು ಅಂದ್ರೆ, ಏಳು ದಿವಸ ನಿಮ್ಗೆ ಕೌಂಟರ್ ಕೊಟ್ಟಿಲ್ಲ ಯಾರು ನಿಮಗೆ, ನಿಮಗೆ ಯಾರೂ ಏನು ಹೇಳಿಲ್ಲ ಏನಂತ. ಇವತ್ತು ಯಾಕೆ ಬರ್ಬೇಕಾಯ್ತು ಅಂದ್ರೆ, ನೀವು ಇಷ್ಟು ಡೀಪಾಗಿ ಇಷ್ಟು ಕೆಳಗೆ ಹೋಗಿ ನೀವು ಮಾತಾಡ್ತೀರ ಅಂದ್ರೆ ನಾವು ಬರ್ ಬಂದು ನಾವು ನಿಮಗೆ ಹೇಳಬೇಕಾಗ್ತದೆ ಈ ಮಾತು. ಇದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಚಲೋ ಇಲ್ಲ ಇದು. ವೈಯಕ್ತಿಕ ನಿಮ್ಗೆ ಏನಾರ ಇತ್ತು ಅಂದ್ರೆ ಬಂದು ಹೇಳ್ರಿ, ಹಿಂಗೆ ಹಿಂಗೆ ಮಾಡ್ಯಾರ ನನಗೆ ನನಗೆ ಅನ್ಯಾಯ ಆಗ್ಯದ ಅಂತೇಳಿ ನಾವು ಸರಿಪಡಿಸೋ ಪ್ರಯತ್ನ ಮಾಡ್ತೀವಿ. ನೀವೆಲ್ಲ ರಾಜಕಾರಣದಿಂದ ನೀವು ಇಟ್ಟು ಇಟ್ಟು ಕೀಳಾಗಿ ಮಾತಾಡ್ತೀರ ಅಂದ್ರೆ ಅದು ನಾವು ಒಪ್ಪಂಗಿಲ್ಲ, ಸಾಧ್ಯ ಇಲ್ಲ. ಇದು ನಾಳೆಗೆ ಇವತ್ತು ಇವತ್ತು ನೀವು ಇವತ್ತು ನಾ ಕೌಂಟ್ರ್ ಕೊಟ್ಟಿನಿ, ಮತ್ತು ನಾಳೆಗೆ ನೀವು ಕೌಂಟ್ರ್ ಕೊಡೋರು, ಮತ್ತೊಬ್ರು ಕೊಡೋರು, ಆ ಬಿ ಜೆ ಪಿ ಮುಖಂಡರು ಕೌಂಟ್ರ್ ಕೊಡೋರು, ಕೊಡಲಿ, ಅದಕ್ಕೆ ಉತ್ತರ ಕೊಡ್ತೀವಿ ನಾವು. ಯಾಕಂದ್ರೆ ನಮ್ಮ ಕಡೆ ಉತ್ತರ ಕೊಡೋಕೆ ಶಕ್ತಿ ಅದ, ದೇವ್ರು ಕೊಟ್ಟಾನ ಅಷ್ಟು. ನಿಮ್ಮ ಕಡೆ ಏನೂ ಇಲ್ಲ. ಹುಚ್ಚು ಹುಚ್ಚು ಹೇಳ್ತಾರ ಯಾರು ಬಿ ಜೆ ಪಿ ಲೀಡರ್ ಕಾಸುಗೌಡ್ರು, ಹುಚ್ಚು ಹೇಳ್ತಾನ ಗೌಡ್ರಿಗೆ. ಹುಚ್ಚು ಯಾರದಾರ? ಇಪ್ಪತ್ತೆಂಟೆಲ್ಲ ಅದ ಹುಚ್ಚ, ನೀ ಹುಚ್ಚಿದಿ. ಇಪ್ಪತ್ತೆಂಟು ಇನ್ನೂ ದೂರ ಅದ. ಜಿಲ್ಲಾ ಮಾಡೋದು ಈಗ ಅದ, ಇನ್ನು ಮುಂದದ. ಜಿಲ್ಲಾ ಮಾಡ್ತಾರ. ಮಾಡಲಿಲ್ಲ ಅಂದ್ರೆ ಕ್ವಶನ್ ಅವಾಗ ಮಾಡ್ರಿ ನೀವು. ಈಗ ಹುಚ್ಚತನ ಮಾತಾಡಿ ನೀವು ಹುಚ್ಚಾಗ್ಲಿದ್ದೀರಿ. ಹುಚ್ಚರಾಗ್ಬೇಡ್ರಿ, ಶಾಣೆ ಆಗ್ರಿ. ಶಾಣೆ ಇದ್ದವರು ಇಲೆಕ್ಷನ್ ಮಾಡ್ತಾರ. ಅವರು ಗೌಡ್ರು ಹೇಳ್ತಾರೆ, ಮತ್ತು ಅವರು ಅವ್ರು ಶಾಸಕರ ಮೂರು ಬಾರಿ ಆರಿಸಿ ಬಂದಾರ. ಇತಿಹಾಸ ಮಾಡೋರು ಅದಾರ ಅವ್ರು ನಾಲ್ಕನೇ ಸಲ. ಅವ್ರು ಸಡ್ಡರು, ಅವ್ರು ಸೊಡ್ಡ ಹೊಡೆದೆ, ಅವ್ರು ಸೊಡ್ಡ ಹೊಡೆದೇ ಹೊಡೆದೇ ಇಲೆಕ್ಷನ್ ಮಾಡೋರು. ಮತ್ತೆ ಮುಂದೆ ಗೌಡ್ರು ಗೌಡ್ರು ಅದಾರ, ಗಂಡಸರ ಅವರು. ಮತ್ತು ನೀವು ಗಂಡಸರಿಲ್ಲ, ಮುಂದೆ ನಿಂದವ್ರು ಅವ್ರು ಗಂಡಸರು ಇದ್ರೆ ಇಲ್ಲ ನೀವು ನೀವು ಸೊಡ್ಡ ಹೊಡೆದು ಬರಲ್ಲ ಮುಂದೆ, ನಿಮಗೆ ಯಾರು ಬೇಡ ಅಂದಾರ?
ಹಂಗೆ ಸೊಡ್ಡು ಹೊಡೆದು ನೀವು ಇಲೆಕ್ಷನ್ ಚುನಾವಣೆಗೆ ಬರ್ರಿ, ಅವಾಗ ನಿಮ್ಗೆ ಗಂಡಸರು ಬರ್ತಾರೆ. ಹಿಂಗೆ ಕೂತು ನೀವು ಎಲ್ಲರೇ ಹುಚ್ಚಿ ಅದಾನ, ಅವ ರಾವಣ ಅದಾನ, ಇವ ಭೀಮ್ ಅದಾನ, ಇವ ಬಲರಾಮ್ ಅದಾನ ಅನ್ಕೋತ ಕೂತ್ರೆ ಏನು ನಡೀತದ? ಅಲ್ಲಿಗೆ ಹೋಗ್ಬೇಡ್ರಿ. ನಿಮ್ದು ಏನದ, ನೀವು ರಾಜಕೀಯವಾಗಿ ನೀವು ಮುಂದೆ ಬೆಳಿಬೇಕಂದ್ರೆ ನಾವು ಸಣ್ಣವಾಗಿ ಗೌಡ್ರಿಗೆ ಒಂದು ಮಾತು ಹೇಳ್ತೀನಿ, ಬಿ ಜೆ ಪಿಯವರಿಗೆ, ರಾಜಕೀಯವಾಗಿ ನೀವು ಬೆಳಿಬೇಕಂದ್ರೆ ಮೊದಲ ತೇಜೋವಾದ ಮಾಡೋದು ಬಂದ್ ಮಾಡ್ರಿ. ಎಲ್ಲ ಸಾರ್ವಜನಿಕರು ಎಲ್ಲರೂ ಹುಚ್ಚರಂಗಿಲ್ಲ, ಭಾಳ ಶಾಣೆ ಅದಾರ ಮಂದಿ. ಈಗ ಮೊದ್ಲಿನ ರಾಜಕಾರಣಿ ಇಲ್ಲ, ಈಗ ರಾಜಕಾರಣ ಭಾಳ ದೊಡ್ಡದಾಗ್ಯದ. ಈಗ ಯಾವಾಗ ಏನಾಗ್ತದ ಗೊತ್ತಿಲ್ಲ, ಯಾವಾಗ ಏನು ಮಾಡ್ತಾರೆ ಗೊತ್ತಿಲ್ಲ. ಅಂಥ ರಾಜಕಾರಣದಾಗ ಬದುಕಬೇಕು ನಾವು ಎಲ್ಲರೂ. ನೀವು ಆಯಿತು, ನಾವು ಆಯಿತು, ಎಲ್ಲರೂ ಅದ್ರಾಗ ಅದ್ರಾಗೆ ಬದುಕಬೇಕು. ನಾನು ಕೆಲವೊಂದು ದಿವಸ ನಾನು ಟೀಕೆ ಟಿಪ್ಪಣಿ ಮಾಡೀನಿ ಗೌಡ್ರಿಗೆ, ನಾನೇ ಮಾಡೀನಿ ಖುದ್ದ ಯಶವಂತರಾಯ ಗೌಡ್ರಿಗೆ ನಾನೇ ಟೀಕೆ ಟಿಪ್ಪಣಿ ಮಾಡೀನಿ. ಅದು ಸರಿ ಮಾಡಿದ್ರು ಅವರು ನನಗೆ. ಸರಿ ಮಾಡಿದ್ರೆ ದುಡ್ಡು ಕೊಟ್ಟು ಸರಿ ಮಾಡಿದ್ರೆ ಹಂಗಲ್ಲ, ಅದು ನನಗೆ ತಿಳಿಸಿ ಹೇಳಿದ್ರು, ಇದು ಹಿಂಗದ, ಇದು ಹಿಂಗದ ಅಂತೇಳಿ. ಯಾಕಂದ್ರೆ ಅವ್ರ ಅವ್ರ ಕಡೆ ತಿಳಿಯದ ಹೇಳಿದ್ರು. ಆ ಕಡೆ ತಿಳಿಸೋರೇ ಇಲ್ಲಲ್ಲ ಅವರಿಗೆ, ಎಲ್ಲ ಹುಚ್ಚರೇ ಅದಾರ ಅಲ್ಲಿ, ಶಾಣೆ ಯಾರು ಅದಾರ ಅಲ್ಲಿ? ಇವ್ರು ಅಯ್ಯೂಬ್ ನಾಟಿಗವ್ರು ಹೇಳ್ತಾರ, ಕಣ್ಣ ನೀರು ಅಳಬ್ಯಾಡ್ರಿ ಗೌಡ್ರು ಅಂತಾರ, ಚಸ್ಮಾ ತೆಗೆದರೆ ಅಳಡ್ರಿ ಹೇಳ್ತಾರ. ಏನು ಅರ್ಥ ಇದ್ರದ್ದು? ಇಷ್ಟು ಇಷ್ಟು ಕೆಟ್ಟ ಇಂಥ ಪದಗಳು ವಾಪಸ್ ನಿಮಗೆ ಏನು ಸಿಗ್ತದೆ ಇದ್ರಾಗ? ಅಳು ಯಾರಿಗೂ ಬರಂಗಿಲ್ಲ. ಅವ್ರ ಫ್ಯಾಕ್ಟ್ರಿಗೆ ದಿಲ್ಲಿಗೆ ಹೋಗಿ ಸ್ಟೇ ತಂದಿದ್ದಿಲ್ಲ ಅಂದ್ರೆ ಇವತ್ತು ಖಾಸಗೀಕರಣ ಆಗ್ತಿತ್ತು ಅದು ಫ್ಯಾಕ್ಟ್ರಿ. ಆ ದಿಲ್ಲಿಗೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟದ ಅನ್ನೋದು ನಮಗೆ ಗೊತ್ತದ, ನನಗೆ ಗೊತ್ತದ. ನಾ ತಿರುಗಾಡ್ದಿದ್ದೀನಿ ಅವ್ರ ಜೋಡಿ. ಅವಾಗ ಏನು ಸ್ಟೇ ತರ್ಲಕ್ಕೆ ಹೋಗಿದ್ರಲ್ಲ ಸುಪ್ರೀಂ ಕೋರ್ಟಿಗೆ, ದಿಲ್ಲಿಗೆ ಹೋಗಿದ್ರಲ್ಲ, ಅವಾಗ ಎಷ್ಟು ಕಷ್ಟಪಟ್ಟಾರ ನನಗೆ ಗೊತ್ತದ. ನಾವು ಅವ್ರು ಇಬ್ಬರೇ ತಿರುಗಾಡ್ತಿದ್ವಿ ಅವಾಗ ಮೊದಲ. ಅದು ಎಲ್ಲ ಕಷ್ಟಪಟ್ಟು ಬಂದವರಿಗೆ, ಅದು ಫ್ಯಾಕ್ಟ್ರಿ ಮಾಡೋರಿಗೆ ಗೊತ್ತಿರ್ತದ ಅದು ಏನು ತ್ರಾಸ ಆಗ್ಯದ, ಎಷ್ಟು ತ್ರಾಸದಿಂದ ನಾವು ಫ್ಯಾಕ್ಟ್ರಿ ಕಟ್ಟೀನಿ ಅನ್ನೋದು ಅವ್ರಿಗೆ ತ್ರಾಸ ಇರ್ತದ ಅದು. ಅಂಥ ಟೈಮ್ನಾಗ ನೀವು ರೈತರೇ ಬಂದು ರೈತರ ಸಂಬಂಧ ಫ್ಯಾಕ್ಟ್ರಿ ಕಟ್ಟಿದ್ದದ, ರೈತರ ಹೆಸರ ಮ್ಯಾಗೆ ಎಲ್ಲ ಫ್ಯಾಕ್ಟ್ರಿ ಅದ, ಮತ್ತು ರೈತರ ಸಂಬಂಧ ನಾವು ಇದು ಮಾಡ್ಲಾಯ್ತೀನಿ ಎಲ್ಲ ಮಾಡ್ಲಾಯ್ತೀನಿ ಅಂತಂದ್ರೆ ರೈತರೇ ಬಂದು ಅಲ್ಲಿ ಮುಂದೆ ಕೂತು ಎಲ್ಲ ಫೈದೆ ತೊಗೊಂಡು ನಾಗನಾಥ ನಾಗನಾಥ ನಾವು ಚಡ್ಚಂದವ ಬಂದು ಅಲ್ಲಿ ಫೈದೆ ದುನಿಯಾದ ಫೈದೆ ತೊಗೊಂಡನ ಅಲ್ಲಿ, ಎ ಟು ಜೆಡ್ ಫೈದೆ ತೊಗೊಂಡನ ಅಲ್ಲಿ ಫ್ಯಾಕ್ಟ್ರಿದೊಳಗೆ ತೊಗೊಂಡು ಅಲ್ಲಿ ಯಾರ್ದೋ ಒಂದು ಮಾತು ಕೇಳಿ ಒಬ್ರು ಕೆಲವು ಗೇಮ್ಗಳು ಅಲ್ಲಿ ಕೆಲವು ಎಷ್ಟು ಗೇಮ್ ನಡೆದವ ಎಲ್ಲ ನಮ್ಗೆ ಗೊತ್ತದ. ಅಲ್ಲಿ ಏನೇನು ಮಾಡ್ಯಾರ ಅನ್ನೋದು, ಎಷ್ಟು ಮಂದಿ ಜಿಲ್ಲಾ ಮುಖಂಡರುಗಳು ಕೈವಾಡದ ಅದನ್ನು ಗೊತ್ತದ. ಎಲ್ಲ ಬಹಿರಂಗ ಆಗ್ಯದ ನಮ್ಮ ಕಡೆ. ಅದು ಸಮಯ ಬಂದಾಕರೆ ಹೇಳ್ತಾರೆ ಗೌಡ್ರು ಹೇಳ್ತಾರೆ, ನಾವು ಹೇಳೋದು ಬೇಕಾಗಿಲ್ಲ ಅದು.
ಇದು ರಾಜಕಾರಣ ನೀವು ಮಾಡ್ಲತ್ತಿರಲ್ಲ, ಸರಿಯಾಗಿ ಮಾಡ್ರಿ. ನಿಮ್ಗೆ ವಿರೋಧ ಮಾಡೋದಲ್ಲ, ವಿರೋಧ ಮಾಡ್ರಿ. ನಿಮಗೆ ವಿರೋಧ ಮಾಡ್ಲಿಕ್ಕೆ ಬೇಡ ಅನ್ನಂಗಿಲ್ಲ ನಾವು. ನಾಲ್ಗೆ ಬಿಗಿ ಹಿಡಿದು ಮಾತಾಡ್ರಿ. ನೀವು ನಾಲ್ಗೆ ಅರಿ ಬಿಟ್ರಿ ಅಂದ್ರೆ ನಾವು ಅರಿ ಬಿಡೋರೆ. ಇದು ಎಲ್ಲಿಗೆ ಬಂದು ನಿಂದಿರ್ತದೋ ಅದು ದೇವ್ರಿಗೆ ಬಿಡ್ತೀವಿ ನಾವು. ನೀವು ಸರಿಯಾಗಿ ಮಾತಾಡೋದು ಕಲೀರಿ ಮೊದಲ. ಅವ ಯಾವ ಎಲೆಕ್ಷನ್ ನಿಂದ್ರ ಇರ್ತಾನ ಮುಂದೆ, ಅವನಿಗೆ ಬಂದು ಬೈಟ್ ಕೊಡೋದು ಕಲಿ ಅಂತ ಹೇಳ್ರಿ ಮೊದಲು. ಯಾರಿಗಾರ ಮುಂದೆ ಮಾಡಿ ಯಾವ ಸಮಾಜಕ್ಕರೆ ಅನ್ಯಾಯ ಮಾಡೋದು ಬೇಕಾಗಿಲ್ಲ. ಇವತ್ತು ಅಯ್ಯೂಬ್ ನಾಟಿಕ್ ಅವರು ನಮ್ಮ ಬ್ರದರ್ ಇದ್ದಂಗೆ ಅವರು. ಅವ್ರಿಗೆ ನಾವು ಹೇಳ್ಬೋದು, ನಾವು ಫೋನ್ ಮಾಡಿ ಹೇಳ್ತೀನಿ ಅವ್ರಿಗೆ, ಇಲ್ಲಿಗೆ ಮನೆಗೆ ಹೋಗಿ ಭೇಟಿಯಾಗಿ ಬರ್ತೀನಿ ಅವ್ರಿಗೆ. ಅವ್ರಿಗೆ ತಿಳಿಸಿ ಹೇಳ್ತೀನಿ ನಾ, ನೀವು ನಿಮ್ಮ ಮುಖಂಡರಿಗೆ ಮುಂದೆ ಮಾಡಿ ನೀವು ಬೈಟ್ ಕೊಡ್ರಿ ಅಂತ ಹೇಳಿ. ನೀವು ವೈಯಕ್ತಿಕ ಯಾಕೆ ಮಾಡ್ಲತ್ತೀರಿ? ಏನು ಉದ್ದೇಶ ಏನದು ನಿಮ್ಮದು? ಪ್ರತಿ ಬಾರಿ ನೋಡ್ಲಾಯ್ತಿ ನಾವು ಲೈವ್ ಬಂದು ಹೇಳಿಬಿಡ್ತೀರಿ ಒಂದು ಏನಾರ ಹೇಳ್ರಿ, ನಿಮಗೇನು ಬೇಡ ಅನ್ನಂಗಿಲ್ಲ. ರಾಜಕೀಯವಾಗಿ ಟೀಕೆ ಟಿಪ್ಪಣಿ ಮಾಡೋದು ಇರ್ತದ, ಮಾಡ್ರಿ. ಪ್ರಜಾಪ್ರಭುತ್ವ ಹಕ್ಕದ ನಿಮ್ಗೆ, ನೀವೆಲ್ಲ ಸರಿ ಮಾಡ್ಕೋರಿ. ದಯಮಾಡಿ ಹೇಳ್ತೀನಿ, ಇನ್ನು ಮ್ಯಾಗ ನೀವು ಅಂಥದ್ದು ಏನೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ವೈಯಕ್ತಿಕ ಏನೂ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ. ರಾಜಕೀಯವಾಗಿ ನೀವು ಹ್ಯಾಂಗೆ ಬರ್ತೀರಿ ಬರ್ರಿ, ಸೊಡದ ಹೊಡೆದ್ರೆ ಬರ್ರಿ, ಯಾವ ತಿಂಡಿಲಿ ಬರ್ತೀರಿ ಬರ್ರಿ. ಅದು ನಾವು ಕಾರ್ಯಕರ್ತರು ನೋಡ್ತೀರಿ, ನೀವು ನೋಡ್ತೀರಿ, ಅದು ಏನಾಗ್ತದ ಆತದ ಮುಂದಿಂದು. ಆದ್ರೆ ಚುನಾವಣೆ ಮಾತ್ರ ನಾವು ಏನು ಮಾಡ್ಲತ್ತೀವಲ್ಲ, ಈ ಇಂಥ ಚುನಾವಣೆಗಳು ಗೊಡ್ಡ ಬೆದರಿಗೆ ನಾವು ಅಂಜಂಗಿಲ್ಲ. ನಾಲ್ಕನೇ ಸಲ ನಮ್ಮ ಕಡೆ ದಿಮ್ಮದ ಆರಿಸಿ ಬರೋದು, ನಾವು ಆರಿಸಿ ಬಂದೇ ಬರ್ತೀವಿ. ಜನರು ನಮ್ಮ ಜೊತೆ ಅದಾರ. ತಾಲೂಕಿನ ಜನ ಭಾಳ ಮುಗ್ಧರ, ಶಾಣೆನೂ ಅದಾರ ಅಷ್ಟೇ. ಯಾರಿಗೆ ಎಲ್ಲಿ ಇಡ್ಬೇಕು ಅಲ್ಲೇ ಇಟ್ಟಾರ. ಎರಡೆರಡು ಸಲ ನೀವು ಚುನಾವಣೆ ಸೋತ್ರಿ, ಎದಕ್ಕೆ ಸೋತ್ರಿ ಅನ್ನೋದು ನಿಮ್ಗೆ ಗೊತ್ತದ. ನಿಮ್ಮ ಸಮಾಜಕ್ಕೆ ನೀವೇ ಮೋಸ ಮಾಡೀರಿ. ಅವಾಗ ನೀವು ಅಳ್ಕೊ ತಿರ್ಗಾಡತ್ತಿದ್ರಲ್ಲ, ಅದು ಯಾಕೆ ಕಣ್ಣಾಗ ನೀರು ಬತ್ತು? ನಮಗೆ ಅಪಹಾಸ್ಯ ಮಾಡ್ಲಿಕ್ಕೆ ಬರಂಗಿಲ್ಲ ನಿಮಗೆ. ನೀವು ಮುಂದೆ ಮಂತ್ ಮುಂದೆ ಬಂದು ನೀವು ಬೈಟ್ ಕೊಡ್ರಲ್ಲ, ಯಾಕೆ ಕೊಡಂಗಿಲ್ಲ? ಬಂದ್ರೆ ಲೈವ್ ಬರ್ತಾರೆ, ನಾಗೇಶ್ ತಳಕೇರವ್ರು ಬರ್ತಾರೆ, ಇಲ್ಲಿಗಂದ್ರೆ ಅಯ್ಯೂಬ್ ನಾಟಿಗರು ಬರ್ತಾರೆ. ಉಳ್ಕಿದ್ರು ಎಲ್ಲ ಸತ್ತಾರ, ಕ್ಯಾಂಡಿಡೇಟ್ಗಳು ಎಲ್ಲ ಆಗ್ಯಾರ. ನಿನ್ನೆ ಅಯ್ಯೂಬ್ ನಾಟಿಗರು ಮಾತಾಡ್ಯಾರ ಅಂತೇಳಿ ಇವತ್ತು ಕಾಸು ಮಾತಾಡ್ಯಾರ, ಅದೇ ಅದೇ ಭಾಷೆ ಮಾತಾಡ್ಯಾರ. ಖರೆ ಸುಳ್ಳು ಹೇಳ್ರಿ. ಇದು ಬುದ್ಧಿ ಇಲ್ಲ ಅವರಿಗೆ, ಆ ಕಾಸುಗೌಡರಿಗೂ ಮತ್ತು ಇವರಿಗೆ ಬಿ ಜೆ ಪಿ ಎಲೆಕ್ಷನ್ ಬುದ್ಧಿ ಇಲ್ಲ, ಇವ್ರಿಗೆ ಬಾಯಿ ಇಲ್ಲ ಮಾತಾಡಕ. ಇವ್ರಿಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಸಹಿಸ್ಲಿಕ್ಕೆ ಆಗಲ್ಲ ಇವ್ರಿಗೆ. ನೀವು ಸಹಿಸ್ಕೊಳ್ಳೋ ಶಕ್ತಿ ನಿಮ್ಮ ಕಡೆ ಇತ್ತು ಅಂದ್ರೆ ಇದು ಇದು ಎಲ್ಲ ನೀವು ಮಾತಾಡ್ತಿದ್ದಿಲ್ಲ. ಮಾನಸಿಕ ಸಂತುಲನ ನಿಮಗೆ ದುರ್ಗಾಯಿಸೋದಿರೋದು, ಅದು ಗೌಡರಲ್ಲ, ನಿಮಗೆ ದುರ್ಗಾಯಿಸೋದು. ಅವ್ರು ರೈತರಿಗೆ ಬೈದಾರ ಅಂತ ಹೇಳ್ತಾರೆ. ರೈತರಿಗೆ ಎಲ್ಲಿ ಬೈದಾರ? ಏನಂತಾರೆ ಗೌಡ್ರು? ಅವ್ರು ಫಸ್ಟಿಗೆ ಸ್ಟಾರ್ಟಿಂಗ್ ಏನಾಗ್ಯದ, ಯಾರು ಸೋಸಿದಂತ ಯಾರು ಅಲ್ಲಿ ಆಗಿನ ಕತಿನೇ ಬೇರೆ ಅದ. ಆ ಮಾರ್ಕೆಟ್ ಗೌಡ್ರ ಜೋಡಿ ಸಂಪರ್ಕದಾಗ ಇದ್ದವ್ರೆ, ಚಂದ ಸಾಯಂಕಾಲ ಸಾಯಂಕಾಲ ಬಿಡೋರು ರೈತರು ಅವರಿಗೆ ಮಾತಾಡಿದ ಕರೆ ಅದ. ಮಾತಾಡಿದ ಏನು ಮಾತಾಡ್ಯಾರ ಅವರು? ನಿಜವಾದ ರೈತರಿಗೆ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ಯಾರ. ನಿಜವಾದ ರೈತರು ಅಂದ್ರೆ ಯಾರು? ಅಲ್ಲಿ ಕೂತವ್ರು ರೈತರ ಇಲ್ಲತ್ತಲ್ಲ, ಅವರು ರೈತರ ಅದಾರ. ಅಲ್ಲಿ ಕೆಲವೊಬ್ರು ಅದಾರ ಒಳಗಲ್ಲಿ, ಅಂಥವ್ರಿಗೆ ಅವ್ರಿಗೆ ಬಟ್ ಮಾಡಿ ತೋರ್ಸ್ಯಾರ ಅಲ್ಲಿ. ಅದು ಬಟ್ ಮಾಡಿ ತೋರಿಸಿದ್ ಹೇಳಿ ತೋರಿಸಿಲ್ಲ ಯಾರು. ಅಲ್ಲಿ ಕೆಲವೊಂದು ಕಿಡಿಗಳು ಇದ್ದು ಒಳಗಲ್ಲಿ. ಇದ್ರ ಹಿಂದೆ ಯಾರು ಕೈವಾಡ ಇದ್ರು ಎಲ್ಲ ಜಿಲ್ಲಾ ಜಿಲ್ಲಾ ಮಟ್ಟದ ರಾಜಕಾರಣಿಗಳ ಇದ್ರಾಗ ಅಡಗಿತ್ತು ಅದ್ರಾಗ. ಅವತ್ತೇ ಹೊರಗೆ ಬಿತ್ತು ಸಾಯಂಕಾಲ ತನಕ. ಇದು ನೀವು ಬೈಟ್ ಕೊಡೋ ಟೈಮ್ನಾಗ ಸ್ವಲ್ಪ ಪ್ರಜ್ಞೆಯಿಂದ ಮತ್ತು ಈ ತಿಳುವಳಿಕೆಯಿಂದ ಬೈಟ್ ಕೊಟ್ಟರೆ ಭಾಳ ಒಳ್ಳೇದಾಗ್ತದೆ. ನಿಮ್ಮ ಭವಿಷ್ಯ ರೂಪಿಸ್ಕೊಳ್ಳೋ ಸಂಬಂಧ ನೀವು ಏನು ಬ ಮಾಡಬೇಕಾಗ್ಯದ ಅದು ಮಾಡಿರಿ. ಇಂಥ ಟೈಮ್ನಾಗ ನೀವು ಎಲ್ಲ ನೀವು ಇದು ಮಾಡ್ಕೋತ ಕೂತಿರಿ ಅಂದ್ರೆ ಸರಿ ಆಗಂಗಿಲ್ಲ. ಈಗ ನಾ ಇವತ್ತು ಒಂದು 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 ಇದು ಬೈಟ್ ನಾ ಕೊಡ್ಲಾಯ್ತೀನಿ. ಎದಕ್ಕೆ ಕೊಡ್ಲಾಯ್ತೀನಿ ಅಂದ್ರೆ ನಂಗೆ ದುಃಖ ಐತದ ನೋಡಿ, ಅಯ್ಯೂಬ್ ನಾಟಿಕರ್ ಅವ್ರು ಮಾತಾಡಿ ನೋಡಿ. ಇಟ್ಟು ಅಪಹಾಸ್ಯ ಮಾತಾಡಿ ನೀವು ಮಾತಾಡೋದು ಅದು ಸರಿ ಅನ್ಸಂಗಿಲ್ಲ. ನೀವು ನಮ್ಮ ತಮ್ಮರೇ ತಿಳ್ಕೊಂಡು ನಿಮಗೆ, ಇಲ್ಲಿ ಅಣ್ಣರೇ ತಿಳ್ಕೊಂಡು ನಿಮಗೆ, ಅಂಥ ಒಂದು ಭಾಷೆ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ. ನೀವು ಒಬ್ರು ಮಾತಾಡೋದ್ರಿಂದ ನಮ್ಮ ಸಮಾಜದ ಹೆಸರನ್ನು ಕೆಡ್ತದೆ, ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನೀವು ಅವ್ರಿಗೆ ಯಾರು ಚುನಾವಣೆ ನಿಂದಿರ್ತಾರ ಅವರು ಅವರಿಗೆ ಮುಂದೆ ಮಾಡಿರಿ. ನೀವು ಮಗ್ಗಲು ಕೂತ್ ಮಾತಾಡ್ರಿ, ಸರಿಯಾಗಿ ಮಾತಾಡ್ರಿ, ಭಾಷೆ ಚಂದ ಮಾತಾಡ್ರಿ. ಯಾರಿಗೂ ತೇಜೋವಧೆ ಆದಂಗೆ ನೀವು ಮಾತಾಡಿದ್ರಿ ಅಂದ್ರೆ ಮತ್ತೊಬ್ರು ಯಾರು ಮಾತಾಡೋರು ಇಂಥವು ಅದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಿಮ್ಗೆ ಎಲ್ಲರಿಗೆ ವಿನಂತಿ ಮಾಡ್ಕೋತೀನಿ. ಮುಂದೆ ಬರೋ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಏನದ ಅದು ನಾವು ಸೊಡ್ಡು ಹೊಡೆದೇ ಮಾಡೋರು. ಈ ಸಲ ಇತಿಹಾಸ ಮಾಡೋರೆ ನಾವು. ನಾಲ್ಕನೇ ಎಲೆಕ್ಷನ್ಗೆ ನೀವು ತಿಂಡಿತ್ತಂದ್ರೆ ನೀವು ಬರ್ರಿ, ನಿಮ್ಗೆ ಯಾರು ಬೇಡ ಅಂದ್ರೆ. ನಾಲ್ಕನೇ ಎಲೆಕ್ಷನ್ ಅಂದ್ರೆ ನಾವು ಅದಕ್ಕೆ ಯಾವ ಕಾರಣಕ್ಕೂ ಬಿಡಂಗಿಲ್ಲ. ನಿಮ್ಮ ಕಡೆ ಏನೂ ಇಲ್ಲ, ನಿಮಗೆ ಮಾತಾಡೋಕೆ ಹಾದಿ ಇಲ್ಲ, ಅದಕ್ಕೆ ನೀವೆಲ್ಲ ಇಷ್ಟೆಲ್ಲ ತಲೆ ಕೆಟ್ಟಂಗೆ ಮಾತಾಡ್ಕೊತ ಹೇಳತ್ತೀರಿ. ನೀವು ಏಕವಚನದಾಗ ಮಾತಾಡಿದ್ರಿ ಮುಂದಿನವ್ರಿಗೆ ಅಂದ್ರೆ ನಾವು ಏಕವಚನದಾಗ ಮಾತಾಡೋರಿ ನಿಮಗೆ. ಅದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಸರಿಯಾಗಿರ್ರಿ, ಸರಿಯಾಗಿ ರಾಜಕಾರಣ ಮಾಡಿರಿ. ಒಳ್ಳೆಯ ಭವಿಷ್ಯದ ನಿಮಗೆ ಭವಿಷ್ಯ ಪ್ರಕಾರ ನೀವು ಮಾತಾಡ್ಕೊತ ಹೋರಿ, ನಿಮ್ಮದು ಒಳ್ಳೇದಾಗ್ತದೆ, ಉಳ್ಕಿದ ಜನಕ್ಕೂ ಒಳ್ಳೇದಾಗ್ತದೆ. ಸಂದೇಶ ಒಳ್ಳೇದು ಹೋಗ್ಬೇಕು ಜನರಿಗೆ, ಕೆಟ್ಟದ್ದು ಹೋಗ್ಬಾರ್ದು. ಇವತ್ತು ನಾಲ್ಕು ಮಂದಿ ಲೈಕ್ ಮಾಡಿದ್ರೆ, ನಾಲ್ಕು ಮಂದಿ ಕಾಮೆಂಟ್ ಮಾಡಿದ್ರೆ ಅದೇ ನಾನು ಭಾರಿ ಮಾತಾಡಿದ್ದೀನಿ, ನಾನು ಭಾರಿ ಮಾತಾಡಿದ್ದೀನಿ ಅಂದ್ರೆ ಅಲ್ಲದು. ಒಳ್ಳೆ ಸಂದೇಶ ಹೋದಂಗೆ ನೀವು ಕೆಲಸ ಮಾಡಿರಿ, ಜನರ ಕಡೆ ತಲುಪುವಂಥ ವ್ಯವಸ್ಥೆ ಮಾಡ್ಕೋರಿ, ಅದು ಮಾಡಿರಿ, ಅದು ಗಂಡಸ್ತನ ಕೆಲಸ ಅದು. ಇದು ಬಿಟ್ಟು ಎಲ್ಲರೇ ಲೈವ್ ಬಂದು ಹೇಳ್ದ, ಅದು ಬಂದು ಹೇಳ್ದ ಅಂದ್ರೆ ಅದು ಸರಿ ಇಲ್ಲ, ಇರಂಗಿಲ್ಲ. ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಏನು ತೋರಿಸೋದು ಇಪ್ಪತ್ತೆಂಟರ ಚುನಾವಣೆದಾಗ ತೋರಿಸ್ರಿ ನಿಮ್ಮ ಗಂಡಸ್ತನ ಎಷ್ಟದ ನಾವು ನೋಡ್ತೀವಿ ಗಂಡಸ್ತನ. ಈ ಗಂಡಸ್ತನ ಸವಾಲು ಹಾಕ್ಯಾರ ಗೌಡ್ರು ಇಪ್ಪತ್ನಾಲ್ಕು ಇಪ್ಪತ್ತೆಂಟರದ್ದು. ಅದು ಸವಾಲು ನಾವು ಎಲ್ಲರೂ ನಾವು ಕಾರ್ಯಕರ್ತರು ಸ್ವೀಕರಿಸ್ತೀವಿ. ನೀವು ಸ್ವೀಕರಿಸ್ರಿ ಗಂಡಸ್ತನ ಇತ್ತಂದ್ರೆ ಎಲ್ಲರೂ ಕೂಡಿ ಇಪ್ಪತ್ತೆಂಟಕ್ಕೆ ಬರ್ರಿ, ನೋಡೋಣ ಅವಾಗ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.